ನಮಸ್ಕಾರ ವೀಕ್ಷಕರೇ. ಅಲ್ಲಿ ಆಂಗ್ಲರ ವಿರುದ್ಧ ದಿಗ್ಗಜ ಬ್ಯಾಟರ್ಗಳೆಲ್ಲ ಸೋತು ಸುಣ್ಣವಾಗಿದ್ರು. ಎಲ್ಲರೂ ಪೆವಿಲಿಯನ್ನತ್ತ ಮಾರ್ಚ್ ಫಾಸ್ಟ್ ಮಾಡ್ತಾ ಇದ್ರು. ಭಾರತಕ್ಕೆ ಮತ್ತೊಂದು ಸೋಲು ಗ್ಯಾರಂಟಿ ಅಂತ ಎಲ್ಲರೂ ಅಂದುಕೊಳ್ತಾ ಇದ್ರು. ಆದ್ರೆ ಅಲ್ಲಿ ಕೇವಲ ಇಪ್ಪತ್ತೆರಡರ ಯುವಕ ಬಂಡೆಗಲ್ಲಿನಂತೆ ಕ್ರೀಸ್ಗೆ ಅಂಟಿಕೊಂಡು ನಿಂತಿದ್ದ. ದೊಡ್ಡ ದೊಡ್ಡ ಸ್ಟಾರ್ ಬ್ಯಾಟರ್ಗಳು ಇಂಗ್ಲೆಂಡ್ ದಾಳಿಗೆ ತಾರಗೆಲೆಗಳಂತೆ ಉದುರ್ತಾ ಇದ್ರು. ಎದೆಗುಂದದೆ ನಿಂತು ಆತ ಬಾರಿಸಿದ್ದು ಮಾತ್ರ ಎಂದಿಗೂ ಮರೆಯಲಾಗದ ಅತ್ಯದ್ಭುತ ಡಬಲ್ ಸೆಂಚುರಿ. ಎಸ್, ಇದು ಯಶಸ್ವಿ ಜೈಸ್ವಾಲ್ನ ಯಶಸ್ವಿ ಡಬಲ್ ಸೆಂಚುರಿಯ ಕತೆ. ಒಂದು ಕಾಲದಲ್ಲಿ ಕಡು ಬಡತನ, ಕಷ್ಟ ಕಾರ್ಪಣ್ಯಗಳಲ್ಲೇ ಬೆಳೆದು ಪಾನಿಪುರಿ ಮಾರ್ತಾ ಇದ್ದ ಯುವಕ ಈಗ ಜಗತ್ತೇ ಕೊಂಡಾಡುವಷ್ಟು ಎತ್ತರಕ್ಕೆ ಬೆಳೆದು ನಿಂತಿದ್ದಾನೆ. ದಿಗ್ಗಜ ಕ್ರಿಕೆಟಿಗರೆಲ್ಲ ಈಗ ಯಶಸ್ವಿ ಸಾಧನೆಯನ್ನ ಕೊಂಡಾಡ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವೆಸ್ಟ್ ಇಂಡೀಸ್ ವಿರುದ್ಧ ಪದಾರ್ಪಣೆ ಮಾಡಿದ್ದ ಯಂಗ್ ಬ್ಯಾಟರ್ ಚೊಚ್ಚಲ ಪಂದ್ಯದಲ್ಲೇ ಶತಕ ಸಿಡಿಸಿ ಮಿಂಚಿದ್ರು. ಈಗ ತನ್ನ ಆರನೇ ಟೆಸ್ಟ್ನಲ್ಲಿ ಅಮೋಘ ಡಬಲ್ ಸೆಂಚುರಿ ಸಿಡಿಸಿ ಭಾರತೀಯ ಟೆಸ್ಟ್ ಕ್ರಿಕೆಟ್ನಲ್ಲಿ ಹೊಸ ಸಂಚಲನ ಮೂಡಿಸಿದ್ದಾರೆ. ಇದೆಲ್ಲದರ ಮಧ್ಯೆ ಕ್ಯಾಪ್ಟನ್ ರೋಹಿತ್ ಶರ್ಮಾ ಈ ಹಿಂದೆ ಗುಣಗಾನ ಮಾಡಿದ್ದ ಹಳೆಯ ಪೋಸ್ಟ್ ಒಂದು ಆರು ತಿಂಗಳ ಬಳಿಕ ಭಾರಿ ವೈರಲ್ ಆಗಿದೆ. ಜೈಸ್ವಾಲ್ರನ್ನ ಮುಂದಿನ ಸೂಪರ್ ಸ್ಟಾರ್ ಅಂತ ರೋಹಿತ್ ಕರೆದಿದ್ದ ಪೋಸ್ಟ್ ಈಗ ವೈರಲ್ ಆಗಿದೆ. ಐಪಿಎಲ್ನಲ್ಲಿ ರಾಜಸ್ಥಾನ ರಾಯಲ್ಸ್ ಪರ ಆಡುವ ಜೈಸ್ವಾಲ್ ಮುಂಬೈ ವಿರುದ್ಧ ಶತಕ ಬಾರಿಸಿದ್ದಾಗ ರೋಹಿತ್ ಮುಂದಿನ ಸೂಪರ್ ಸ್ಟಾರ್ ಅಂತ ಟ್ವೀಟ್ ಮಾಡಿದ್ರು. ಇದೀಗ ಅದನ್ನ ಮೀರಿಸುವ ರೀತಿಯಲ್ಲಿ ಆಂಗ್ಲರ ವಿರುದ್ಧ ಆಡಿರುವ ಜೈಸ್ವಾಲ್ ಆಟವನ್ನ ಮತ್ತೆ ಎಂಜಾಯ್ ಮಾಡಿದ್ದಾರೆ ರೋಹಿತ್. ನಲವತ್ತೊಂದು ಎಸೆತಗಳಲ್ಲಿ ಹದಿನಾಲ್ಕು ರನ್ ಗಳಿಸಿ ರೋಹಿತ್ ಬೇಗನೆ ಔಟ್ ಆಗಿ ಪೆವಿಲಿಯನ್ ಹಾದಿ ಹಿಡಿದಿದ್ರು. ಆ ಬಳಿಕ ಡ್ರೆಸ್ಸಿಂಗ್ ರೂಮ್ನಲ್ಲಿ ಕೂತು ಜೈಸ್ವಾಲ್ ಆಟವನ್ನ ಸಖತ್ ಎಂಜಾಯ್ ಮಾಡಿದ್ರು. ಯುವ ಆಟಗಾರ ಬೌಂಡರಿ, ಸಿಕ್ಸರ್ ಏನೇ ಬಾರಿಸಲಿ ರೋಹಿತ್ ಖುಷಿ ಪಡ್ತಾ ಇದ್ರು. ಶತಕ ಸಿಡಿಸಿದ ಸಂದರ್ಭದಲ್ಲಿ ರೋಹಿತ್ ಮೊಗದಲ್ಲಿ ಮಂದಹಾಸ ಎದ್ದು ಕಾಣ್ತಾ ಇತ್ತು. ಇದನ್ನ ನೋಡಿದ ಫ್ಯಾನ್ಸ್ ಯುವ ಆಟಗಾರರನ್ನ ಸದಾ ಬೆಂಬಲಿಸುವ ಗುಣವಿದು ಅಂತ ಹೇಳ್ತಿದ್ದಾರೆ. ಅಷ್ಟಕ್ಕೂ ಕಿರಿಯ ವಯಸ್ಸಲ್ಲೇ ಅಗಾಧ ಪ್ರತಿಭೆ ತೋರುತ್ತಿರುವ ಜೈಸ್ವಾಲ್ ಯಾರು ಅಂತ ನೋಡ್ತಾ ಹೋದ್ರೆ ಮುಂಬೈನ ಕರಾಳ ಘಟನೆಗಳು ಕಣ್ಣೆದುರಿಗೆ ಬರುತ್ತೆ. ಅದು ಮುಂಬೈನ ಕಲಾಬಾದೇವಿ ಎಂಬ ಸ್ಥಳ. ಹಳೆಯ ಪುಸ್ತಕಗಳನ್ನ ಮಾರುವ ಸಣ್ಣ ಗಲ್ಲಿ. ಅಲ್ಲೊಂದು ಚಿಕ್ಕದೊಂದು ದನದ ಕೊಟ್ಟಿಗೆ. ಅಲ್ಲಿ ಇದ್ದದ್ದು ಬಳಲಿ ಬೆಂಡಾಗಿದ್ದ ಬಾಲಕ ಜೈಸ್ವಾಲ್. ಆಗಿನ್ನೂ ಆ ಪೋರನಿಗೆ ಹದಿಮೂರು ವರ್ಷ. ಅಂದಿನ ಮಟ್ಟಿಗೆ ವಿಧಿ ಕ್ರೂರವಾಗಿತ್ತು. ಊಟವಿಲ್ಲ, ಯಾರು ಕೇಳೋರಿಲ್ಲ, ರಾತ್ರಿ ಪೂರ್ತಿ ನಿದ್ದೆ ಇಲ್ಲ. ತಂದೆ ತಾಯಿ ಇದ್ದರೂ ಮುಂಬೈನಲ್ಲಿ ಅನಾಥವಾಗಿ ಬಿಟ್ಟಿದ್ದ ಆ ಪೋರ. ಅಲ್ಲಿ ಇರಬೇಕು ಅಂದ್ರೆ ದನದ ಕೊಟ್ಟಿಗೆ ಸ್ವಚ್ಛ ಮಾಡಬೇಕಿತ್ತು. ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಮಾಲೀಕನಿಗೆ ಸಹಾಯ ಮಾಡಬೇಕಿತ್ತು. ಈ ಕೆಲಸ ಮುಗಿದ ನಂತರವೇ ಕ್ರಿಕೆಟ್ ಪ್ರಾಕ್ಟೀಸ್ಗೆಂದು ಆಜಾದ್ ಕ್ರಿಕೆಟ್ ಗ್ರೌಂಡ್ಗೆ ಹೋಗ್ಬೇಕಿತ್ತು. ಅಂದಹಾಗೆ ಜೈಸ್ವಾಲ್ ತವರು ಮುಂಬೈ ಅಲ್ಲ, ಉತ್ತರ ಪ್ರದೇಶದ ಬದೋಹಿ. ಕುಟುಂಬದ ಆರ್ಥಿಕ ಪರಿಸ್ಥಿತಿ ತೀರಾ ಕೆಟ್ಟದಾಗಿತ್ತು. ಒಂದೆಡೆ ಮಗನಿಗೆ ಕ್ರಿಕೆಟ್ ಅಂದ್ರೆ ಹುಚ್ಚು, ಟೀಮ್ ಇಂಡಿಯಾಗೆ ಸೇರ್ಬೇಕು ಅನ್ನೋ ಕನಸು. ಈ ಬಗ್ಗೆ ಅಪ್ಪ ವಿಚಾರಿಸಿದಾಗ ಮುಂಬೈಗೆ ಕರೆದುಕೊಂಡು ಹೋಗಿ ಅಂತ ಹೇಳ್ತಾರಂತೆ. ಇದೇ ಕಾರಣದಿಂದ ತಂದೆಯ ಗೆಳೆಯನೊಂದಿಗೆ ಮುಂಬೈಗೆ ಬರ್ತಾರೆ. ಅಲ್ಲಿ ನಾನಾ ರೀತಿಯ ಕಷ್ಟಗಳನ್ನ ಜೈಸ್ವಾಲ್ ಫೇಸ್ ಮಾಡ್ತಾರೆ.
ಕೆಲಸ ಮಾಡಲ್ಲ ಅಂತ ದನದ ಕೊಟ್ಟಿಗೆ ಮಾಲೀಕ ಮನೆಯಿಂದ ಹೊರದಬ್ಬಿದ್ರೂ ಅಪ್ಪನಿಗೆ ಹೇಳದೆ ಎಲ್ಲವನ್ನ ತಾನೇ ಅನುಭವಿಸಿದ್ದ. ಹೇಳಿಬಿಟ್ರೆ ಮತ್ತೆ ವಾಪಸ್ ಬರುವಂತೆ ಹೇಳ್ತಾರೆ ಅನ್ನೋ ಭಯ. ಆಗಾಗ ಅಪ್ಪ ಕಳಿಸ್ತಾ ಇದ್ದ ಹಣ ಯಾವುದಕ್ಕೂ ಸಾಲ್ತಾ ಇರಲಿಲ್ಲ. ಅಲ್ಲಿಯೇ ಕ್ರಿಕೆಟ್ ಆಡ್ತಾ ಇದ್ದ ಯಶಸ್ವಿ ಶತಕ ಬಾರಿಸದೆ ಬಂದು ಮಲಗ್ತಾ ಇರಲಿಲ್ಲ. ಅವನಿಗಿಂತ ಹಿರಿಯ ಆಟಗಾರರು ತಂಡಕ್ಕೆ ಕರೆಸಿಕೊಂಡು ಶತಕ ಹೊಡೆದ್ರೆ ಇನ್ನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಿದ್ರಂತೆ. ಹೀಗಾಗಿ ಶತಕ ಸಿಡಿಸೋದನ್ನ ಹವ್ಯಾಸ ಮಾಡಿಕೊಂಡಿದ್ದ ಜೈಸ್ವಾಲ್. ಹೀಗೆ ಅಮೋಘ ಆಟ ಮಾಡ್ತಾ ಇದ್ದ ಜೈಸ್ವಾಲ್ ಲೋಕಲ್ ಕೋಚ್ ಜ್ವಾಲಾ ಸಿಂಗ್ ಅವರ ಕಣ್ಣಿಗೆ ಬಿದ್ದಿದ್ದ. ಜೈಸ್ವಾಲ್ ಬ್ಯಾಟಿಂಗ್ ಕತೆ ಕೇಳಿದ ಕೋಚ್ ಆಟ ನೋಡಿ ದಂಗಾಗಿ ಹೋಗಿದ್ರು. ಜ್ವಾಲಾ ಸಿಂಗ್ ಕೂಡ ಉತ್ತರ ಪ್ರದೇಶದವರೇ. ಕ್ರಿಕೆಟರ್ ಆಗಬೇಕೆಂಬ ಕನಸಿನೊಂದಿಗೆ ಮುಂಬೈಗೆ ಬಂದಿದ್ದ ಯಶಸ್ವಿಗೆ ಜ್ವಾಲಾ ಸಿಂಗ್ ಅವರೇ ಗಾಡ್ ಫಾದರ್ ಆದ್ರು. ಆದರೆ ಇದೆಲ್ಲದರ ಮಧ್ಯೆ ಜೈಸ್ವಾಲ್ ಅಪ್ಪ ಪಾನಿಪುರಿ ವ್ಯಾಪಾರಿ ಅಂತ ವೈರಲ್ ಆಗಿತ್ತು. ಜೈಸ್ವಾಲ್ ಕೂಡ ಅಪ್ಪನ ಜೊತೆ ಪಾನಿಪುರಿ ಮಾರ್ತಾ ಇದ್ರು ಎನ್ನಲಾಗಿತ್ತು. ಆದರೆ ಜೈಸ್ವಾಲ್ರನ್ನ ತುಂಬಾ ಹತ್ತಿರದಿಂದ ನೋಡಿದವರು ಅವರ ಕೋಚ್ ಹೇಳೋದೇ ಬೇರೆ. ಯಶಸ್ವಿ ಏನಾದರೂ ದೊಡ್ಡ ಸಾಧನೆ ಮಾಡಿದಾಗ ಜನರು ಅದೇ ಪಾನಿಪುರಿ ಫೋಟೋವನ್ನ ಹಂಚಿಕೊಳ್ತಾರೆ. ಅವನ ಪಕ್ಕದಲ್ಲಿ ನಿಂತಿರುವ ವ್ಯಕ್ತಿ ಆತನ ತಂದೆ ಎಂದುಕೊಳ್ತಾರೆ. ಆದ್ರೆ ಅವನ ತಂದೆ ಜೀವನಕ್ಕಾಗಿ ಪಾನಿಪುರಿ ಮಾರಲಿಲ್ಲ ಅಂತಾರೆ ಜೈಸ್ವಾಲ್ ಕೋಚ್ ಜ್ವಾಲಾ ಸಿಂಗ್. ಈ ಕಥೆಯನ್ನ ಬಲವಂತವಾಗಿ ಮತ್ತೆ ಮತ್ತೆ ಹಂಚಿಕೊಳ್ಳಲಾಗಿದೆ. ಇದು ಪತ್ರಿಕೆಗಳಿಗೆ ಉತ್ತಮ ಶೀರ್ಷಿಕೆ ನೀಡುತ್ತೆ ಅಷ್ಟೇ. ಆದರೆ ಅದರಲ್ಲಿ ಐದು ಪರ್ಸೆಂಟ್ ಮಾತ್ರ ನಿಜಾಂಶವಿದೆ ಎನ್ನುತ್ತಾರೆ ಜ್ವಾಲಾ ಸಿಂಗ್. ಜೈಸ್ವಾಲ್ ಮೊದಲು ಮುಂಬೈಗೆ ಬಂದಾಗ ಟೆಂಟ್ನಲ್ಲಿ ವಾಸಿಸ್ತಾ ಇದ್ದಿದ್ದು ನಿಜ. ಕೆಲವು ದಿನಗಳವರೆಗೆ ಪಾನಿಪುರಿ ಮಾರುವ ಕೆಲಸವನ್ನ ಮಾಡಿರ್ಬೋದು. ಆದ್ರೆ ಅವರ ಅಪ್ಪ ಪಾನಿಪುರಿ ವ್ಯಾಪಾರಿ ಅಲ್ಲ. ಅವರ ಬಳಿ ಪೇಂಟ್ ಅಂಗಡಿ ಇದೆ. ಆದ್ರೆ ಅವರು ಪಾನಿಪುರಿ ಮಾರಿಲ್ಲ. ಜೈಸ್ವಾಲ್ ಕಷ್ಟದ ಸಮಯದಲ್ಲಿ ಪಾನಿಪುರಿ ಮಾರಿರಬಹುದು ಅಂತ ಕೋಚ್ ಹೇಳ್ತಾರೆ. ಇದೆಲ್ಲದರ ಮಧ್ಯೆ Mumbai under nineteen coach Santosh Samant ಗಮನ ಸೆಳೆದಿದ್ರು ಜೈಸ್ವಾಲ್. ಆತನ ಆಟ ನೋಡಿ ಸಾಮಂತ್ ಬೆಕ್ಕಸ ಬೆರಗಾಗಿದ್ರು. ನಂತರ ಆತನಿಗೆ ಬೆನ್ನು ತಟ್ಟಿ ಬೆಳೆಸಿದ್ರು. ಭಾರತಕ್ಕಾಗಿ ಆಡುವ ಕನಸನ್ನ ಜೀವಂತವಾಗಿರಿಸಿಕೊಂಡಿದ್ದ ಯುವಕ ತನ್ನ ಹದಿನೇಳನೇ ವಯಸ್ಸಲ್ಲಿ ಮುಂಬೈ ಕ್ರಿಕೆಟ್ ತಂಡಕ್ಕೆ ಆಡಲು ಆಯ್ಕೆಯಾದ. ಆ ದಿನದಿಂದ ಯಶಸ್ವಿ ಹಿಂತಿರುಗಿ ನೋಡಿದ್ದೇ ಇಲ್ಲ. ರಣಜಿ ಟ್ರೋಫಿಯಲ್ಲಿ ದ್ವಿಶತಕ ಬಾರಿಸಿದ ಅತ್ಯಂತ ಕಿರಿಯ ಆಟಗಾರ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ಈ ಅದ್ಭುತ ಪ್ರದರ್ಶನದ ನಂತರ Yashasvi Jaiswal ಕನಸಿನ ಬಹು ನಿರೀಕ್ಷಿತ ಕರೆಯನ್ನ ಸ್ವೀಕರಿಸಿದರು. ಭಾರತ ಅಂಡರ್ ನೈನ್ಟೀನ್ ವಿಶ್ವಕಪ್ ತಂಡಕ್ಕೆ ಆಯ್ಕೆಯಾದರು. ಇಷ್ಟು ದಿನಗಳ ಶ್ರಮ ಕೊನೆಗೂ ಫಲ ಕೊಟ್ಟಿತ್ತು. ಅಂಡರ್ ನೈನ್ಟೀನ್ ವಿಶ್ವಕಪ್ ಸರಣಿಯಲ್ಲಿ ಅದ್ಭುತವಾಗಿ ಬ್ಯಾಟ್ ಬೀಸಿದ ಜೈಸ್ವಾಲ್ ಎಂಬತ್ತೆಂಟು, ನೂರ ಐದು, ಅರವತ್ತೆರಡು, ಐವತ್ತೇಳು, ಇಪ್ಪತ್ತೊಂಬತ್ತು, ಐವತ್ತೊಂಬತ್ತು ರನ್ಗಳನ್ನ ಗಳಿಸಿದ್ರು. ತಂಡವನ್ನ ಫೈನಲ್ವರೆಗೂ ಕೊಂಡೊಯ್ದಿದ್ರು. ಈಗ ರೋಹಿತ್ ಶರ್ಮಾ ಹೇಳಿದಂತೆ ಭಾರತ ಕ್ರಿಕೆಟ್ ತಂಡದ ಭವಿಷ್ಯದ ಸೂಪರ್ ಸ್ಟಾರ್ ಎನಿಸಿದ್ದಾರೆ. ಸಂಕಷ್ಟದ ಸಮಯದಲ್ಲಿ ಇಂಗ್ಲೆಂಡ್ ವಿರುದ್ಧ ಮೂಡಿಬಂದ ಅತ್ಯದ್ಭುತ ಇನ್ನೂರ ಒಂಬತ್ತು ರನ್ ಜೈಸ್ವಾಲ್ ರನ್ನ ಮತ್ತಷ್ಟು ಎತ್ತರಕ್ಕೆ ಕೊಂಡೊಯ್ದಿದೆ. ಬಡತನದ ಬೇಗೆಯಲ್ಲಿ ಬೆಂದು ಕೋಟ್ಯಂತರ ಯುವಕರ ಪಾಲಿಗೆ ರೋಲ್ ಮಾಡೆಲ್ ಆಗಿರುವ ಜೈಸ್ವಾಲ್ ಮತ್ತಷ್ಟು ಎತ್ತರಕ್ಕೆ ಬೆಳೆಯಲಿ ಅನ್ನೋದೇ ಎಲ್ಲರ ಆಶಯ.